है Antharyathri छोड़ो उदासी, चलो अंतर यात्रा में। है Antharyathri छोड़ो उदासी, चलो अंतर यात्रा में। प्रभु की तुम झलक देखो प्रकृति की हर लीला में। प्रभु की तुम झलक देखो प्रकृति की हर लीला में। है Antharyathri छोड़ो उदासी, चलो अंतर यात्रा में।
ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗ್ತಾ ಇದ್ದೀವಿ ಬಿಸ್ಲೆ ರೋಡಲ್ಲಿ.
क्या है मेरे को पूछता है।
ಸಕಲೇಶ್ಪುರ ರೋಡು ಟ್ಯಾಂಕರ್ ಮುಗಿಸ್ಕೊಂಡು ರೋಡ್ ಬ್ಲಾಕ್ ಆಗಿದೆ.
इधर फुल बैकवर्ड होता है वो देखो, वो कार है गन्ना गन्ना किसी ने फेंका होगा ना।
ಎಲ್ಲ ಇಲ್ಲಿ ದೇವಿ ದರ್ಶನಕ್ಕೆ ಹೋಗಿದ್ದಾರೆ. ನನಗೊಂದು ಇಲ್ಲಿ ಮಂಗದ ಮರಿ ಕಾಣ್ತು ಅಂತ ನೋಡ್ತಾ ಇದ್ದೀನಿ. ಕಬ್ಬು ಕೊಟ್ಟಿದ್ದಾರೆ, ತಿಂತಾ ಇದೆ ಮಂಗದ ಮರಿ.
छोटे छोटे वैरायटी की बंदर है। ಒಂದು ಬಾಗಿಲು ತೆಗೀರಿ.
कितना डेंजर है देखो, मेन सड़क में सो के मस्ती कर रहे हैं। अगर देख के ड्राइविंग नहीं किया तो बड़ा मुसीबत है।
ಇದು ಡಿಕ್ಕಿ ತೆಗೀರಿ ನೋಡೋಣ. ಏ
एक मुर्गा भी घूम रहा है इधर। ಕೋಳಿ ಬರ್ತಾ ಇದೆ, ಕೋಳಿ.
<laughs>
ಮಾಡಿ ಮಾಡಿ ಮಾಡಿ.
ನೋಡಿ ಅಮ್ಮ, ನೋಡಿ, ನಮ್ದು ಈ ರೀತಿ ತಯಾರಾಗ್ತಾ ಇದೆ.
ಹಾಂ ಹಾಂ ಮಾಡಿ ಮಾಡಿ.
ಅವ್ರ ಪ್ಯೂರ್ ಇಲ್ಲ ಹಾಲು, ನಮ್ ಪ್ಯೂರ್ ಹಾಲಿದೆ, ಬನ್ನಿ ಈ ಕಡೆ.
ಅದ ಅಲ್ಲೇ ಆಮೇಲೆ ಹೇಳ್ತಾರೆ ಅರ್ಧ ಹಾಲು ಪ್ಯೂರ್ ಅಂತ. ಆಯ್ತಾ ರೆಡಿ ಈಗ ಅಭಿಷೇಕಕ್ಕೆ?
एक प्लस पॉइंट है जी, देखिए ये गाय का दूध है।
ಹ್ಞೂ. ಸುಬ್ರಹ್ಮಣ್ಯದಲ್ಲಿ ಒಂದು ವಿಶೇಷವಾದಂಥ ಅನುಷ್ಠಾನ ನಮಗೆಲ್ಲ ಕೊಟ್ಟಿದ್ದಾರೆ. ಅದಕ್ಕೆಲ್ಲ ಭಕ್ತರು ಸುಬ್ರಹ್ಮಣ್ಯಕ್ಕೆ ಹೋಗಿದ್ದೀವಿ. ಎಲ್ಲ ಹಾಲು ರೆಡಿ ಮಾಡ್ಕೊಂಡಿದ್ದಾರೆ ಪ್ರತಿಯೊಬ್ಬರು 11 11 ಲೀಟ್ರ್ ಹಾಲು.
ಟಿಕ್ಕೋಗೆ
ಕುಮಾರಧಾರ ನದಿ में भी जाके ये अनुष्ठान पूरा करनी है।
ಹಾ, ಹೊಡಿ ಹೊಡಿಗ.
दूध और उसमें इलायची मिला के अभी नदी में अभिषेक करना है।
ನಿಧಾನವಾಗಿ ಹೋಗ್ಬೇಕೀಗ.
ಸಾಧಾರಣವಾಗಿ ಎಲ್ಲ ಹೇಳ್ತಾರಲ್ಲ, ಅಲ್ಲಿ ಅಭಿಷೇಕ ಮಾಡೋದು, ನದಿಗೆ ಹಾಕೋದು, ಇದೆಲ್ಲ ವೇಸ್ಟು ಅಂತ.
ರವಿದು ಭಾಗ್ಯ ಅಲ್ಲಿ ಕಾಂಪೌಂಡ್ ಕಟ್ಟಿದ್ದು. ರವಿ ಹಿಡ್ಕೊಂಬಾರ ಭಾಗ್ಯಕ್ಕೆ ಏನಾರ ಒಂದ್ ಹಿಡ್ಕ ಈಗ.
ಯಾಕೆಂದರೆ ನಮ್ಮಲ್ಲೊಂದು ಮನೋಭಾವ ಬೆಳೆದ್ಬಿಟ್ಟಿದೆಯಲ್ಲ, ಮನುಷ್ಯರು ತಿಂತಾರೆ, ಮನುಷ್ಯರು ಉಪಯೋಗಿಸ್ತಾ ಇದ್ದಾರೆ ಅಂದರೆ ಮಾತ್ರ ಅದು ಉಪಯೋಗ.
ಹೋಗಿ ಹೋಗಿ.
ಪ್ರಕೃತಿಯಲ್ಲಿ ಬೇರೆ ರೀತಿಯ ಉಪಯೋಗ ಇಲ್ಲ ಅಂತ ಅಂದ್ಕೊಂಡ್ಬಿಡ್ತಾರೆ.
ತಡೀಗ.
ಆಗಲ್ಲ. ನದಿ ಆಗಲಿ, ಬೆಟ್ಟ ಆಗಲಿ, ಗಿಡ ಮರಗಳಾಗಲಿ, ಪ್ರತಿಯೊಂದು ಕೂಡ ಆಹಾರವನ್ನು ಬಯಸ್ತವೆ. ಸೂಕ್ಷ್ಮ ಜಗತ್ತು ನಮಗೆ ಕಾಣಲ್ಲ, ನಾವು ಅಂದ್ಕೊಳ್ತೀವಿ ಜೀವಿಗಳು ಮಾತ್ರ. ಅದರಲ್ಲೂ ಕೂಡ ದೊಡ್ಡ ದೊಡ್ಡ ಜೀವಿನ ನಾವು ಗಣನೆಗೆ ತಗೊಳ್ತೀವಿ.
ಎಲ್ಲ ಒಟ್ಟಿಗೆ ಹೋದ್ರೆ ಚೆನ್ನಾಗಿರುತ್ತೆ. ಬೇಗ
अगर ऐसे नहीं है, हर जीव कोटि भोजन चाहते हैं, तो भोजन सभी प्रकृति में सभी को चाहिए। और जितना हम शुद्ध रूप से आराधना करेंगे, प्रकृति जीव कोटि को भी उतना ही शुद्ध रूप से पालती रहेगी। तो कई लोग टीका करते हैं, निंदा करते हैं, दूध इतना आप वेस्ट कर रहे, फेंक रहे, उससे अच्छा था किसी गरीब को देते। ऐसे बात नहीं होता है। अगर हम प्रकृति को समृद्ध रखेंगे, ಪ್ರಕೃತಿನ ಭಾಳ ಚೆನ್ನಾಗಿ ನಾವು ಆರಾಧಿಸ್ತೀವಿ ಅಂದರೆ ಪ್ರಕೃತಿ ಪ್ರತಿಯೊಬ್ಬರನ್ನು ಕೂಡ ಪೋಷಿಸುವಂಥ ಶಕ್ತಿ ಇರತಕ್ಕಂಥವ್ರು. ನಾವು ಚರಂಡಿ ನೀರು ಬಿಡ್ತೀವಿ, ಡ್ರೈನೇಜ್ ಬಿಡ್ತೀವಿ, ನೀರನ್ನೆಲ್ಲ ಗಲೀಜು, ಫ್ಯಾಕ್ಟ್ರಿದೆಲ್ಲ ಗಲೀಜು ಬಿಡ್ತೀವಿ, ಅದಕ್ಕೆ ಈ ಥರ ಮಾತಾಡಲ್ಲ. ನದಿಗೆ ಹಾಲು ಹಾಕಿದರೆ ಅದು ವೇಸ್ಟು, ನದಿ ಹಾಳಾಗುತ್ತೆ ಅಂತಾರೆ. तो ये सब सोचने का विचार है।
ಬನ್ನಿ ಬನ್ನಿ.
अभी फ़िलहाल हम कुमारधारा नदी पहुंचने वाले हैं। सभी भक्त लोग अपना अपना दूध लेके जा रहे हैं। तो नदी का भी एक अधिष्ठात्र देवी होती है। अगर नदा है तो देवता होती है, नदी है तो देवी होती है। तो वो भी मनुष्यों से उम्मीद करते हैं, ऐसे कुछ हमारे लिए कुछ करे, पूजा करे, कुछ अर्पण करे। तो इसीलिए खाली ये बोलने का बात नहीं होता है, तो हमें करना भी चाहिए।
कई कई लोग चलते हैं, डांस भी करते हैं।
ಯಜ್ಞ ಸೇ ही सब कुछ मिलता है. ಶಾಸ್ತ್ರಗಳಲ್ಲೆಲ್ಲ ಹೇಳಿದೆಯಲ್ಲ, ಯಜ್ಞದಿಂದಲೇ ಎಲ್ಲವನ್ನೂ ಪಡ್ಕೊ ನೀನು ಪ್ರಕೃತಿಯಿಂದ. ಯಜ್ಞ ಅಂತ ಹೇಳಂದ್ರೆ ಕೊಡುವಂಥದ್ದು ಅಂತ, ಕೊಟ್ಟು ತಗೊಳ್ಳುವಂಥದ್ದನ್ನೇ. ಅದು ಪ್ರಕೃತಿಗಾಗ್ಬೋದು, ದೇವತೆಗಳಿಗಾಗ್ಬೋದು, ಕೊಟ್ಟು ತಗೊಳ್ಳೋದನ್ನೇ ನಾವು ಯಜ್ಞ ಅಂತ ಕರೆಯೋದು.
इधर।
ಹಾಗಾಗಿ ಇದೊಂದು ಭಾಳ ದೊಡ್ಡ ಅನುಷ್ಠಾನವನ್ನು ನಾವೆಲ್ಲ ಭಕ್ತರು ಹೋಗಿ ಈಗ ಮಾಡ್ತಾ ಇದ್ವಿ. ಕುಮಾರಧಾರ ನದಿಯಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರ ಶುದ್ಧವಾದಂತಹ ಹಸುವಿನ ಹಾಲನ್ನು ಕುಮಾರಧಾರೆಗೆ ಅಭಿಷೇಕ ಮಾಡ್ತಾ ಇದ್ವಿ. ಈ ಅಭಿಷೇಕದಿಂದ ಏನಪ್ಪ ಅಂತೇಳಿದರೆ ಜಲದೇವತೆ ಕೂಡ ಶಕ್ತಿಯನ್ನು ಪಡ್ಕೊಳ್ಳುತ್ತೆ. ನಾವು ಈಗ गंदा पानी छोड़ते छोड़ते जैसे वो गंदगी हो जाती है, ऐसे शुद्ध चीज़ डालने से भी वो शुद्धता भी उसका बढ़ जाती है। ये वेस्ट की मतलब नहीं होता है, ये आस्था और श्रद्धा की बात होती है। देखिए कुमारधारा कितना निर्मल है, ನೀರು ಎಷ್ಟು ನಿರ್ಮಲವಾಗಿ ಹರಿತಾ ಇದೆ, ಕಲ್ಲುಗಳೆಲ್ಲ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ. ಸ್ವಾಮೀಜಿಯವರ ಅಭಿಷೇಕ ಮಾಡ್ತಾ ಇದ್ದಾರೆ ಕುಮಾರಧಾರ ನದಿಗೆ. ಈ ಕುಮಾರಧಾರ ಅಂದರೆ ನಮ್ಮದು ಕೂಡ ಒಂದು ಸಣ್ಣ ಕುಟೀರ ಇಲ್ಲಿ ಹತ್ತಿರದಲ್ಲೇ ಇದೆ. ಕುಟೀರದ ಹತ್ತಿರವೇ ಹರಿತಾ ಇರುವಂಥ ಕುಮಾರಧಾರ. ನಾವು ದೇವಸ್ಥಾನದಲ್ಲಿ ಸಾಧಾರಣವಾಗಿ ಎಲ್ಲರೂ ಸ್ನಾನ ಮಾಡೋದಕ್ಕೆ ಘಾಟ್ ಅಂತ ಮಾಡಿದ್ದಾರೆ. ಆ ಘಾಟ್ ಹೋಗೋದಕ್ಕೆ ಮುಂಚೆನೆ ಪಹಲೆ ही हमें कुमारधारा इधर मिल जाते और शुद्ध रूप से ये पहले बार वो एक शहर को टच करते हैं। उससे पहले पूरा वो जंगल जंगल में बह के आते हैं।
काफ़ी सारे जड़ी बूटियों की पानी होने के कारण ही कुमारधारा का पानी में इतना ಮೆಡಿಷನ್ ವ್ಯಾಲ್ಯೂ है. ಯಾರಿಗೆ ಚರ್ಮ ರೋಗ ಇದೆಯೋ ಹಲವಾರು ರೋಗಗಳಿಗೆ ಕುಮಾರಧಾರದಲ್ಲಿ ಸ್ನಾನ ಮಾಡೋದಕ್ಕೆ ಹೇಳ್ತಾರೆ. ಅದರ ಉದ್ದೇಶ ಏನಪ್ಪ ಅಂದರೆ, ಒಂದು ದೈವಿ ಶಕ್ತಿ, ಇನ್ನೊಂದು ಪ್ರಾಕೃತಿಕವಾಗಿ ಹಲವಾರು ರೀತಿಯ ಔಷಧಿ ಗುಣಗಳನ್ನು ತನ್ನಲ್ಲಿ ಪ್ರವಹಿಸಿಕೊಂಡು ಕುಮಾರಧಾರ ಬರ್ತಾ ಇರುವಂಥದ್ದು. ಅದು ಅಲ್ಲದೆ ವಾಸುಕಿ का जगह तो ये है ही। तो मेन इधर पूजा करते हैं। इधर जो मेन मंदिर है वो वासुकी का है और शिव जी का है।
बहती हुई पानी में।
इधर सुब्रमण्य स्वामी को ही, कार्तिक जी को ही वासुकी के रूप में, नाग के रूप में आराधना होती है। नाग संबंधित जो भी पूजा पाठ है, ಅನುಷ್ಠಾನ, ಪ್ರತಿಷ್ಠಾಪನಾ है, ನಾಗ ಪ್ರತಿಷ್ಠಾ ಅಂತೆಲ್ಲ ಮಾಡ್ತಾರಲ್ಲ, ಇದಕ್ಕೆಲ್ಲ ಭಾಳ ಒಂದು ಪ್ರಮುಖವಾದಂಥ ಕೇಂದ್ರ. ಯಾಕೆಂದರೆ ಭಾರತದಲ್ಲಿ ನಾಗ ಪ್ರತಿಷ್ಠೆ ಅಥವಾ ನಾಗ ದೇವತೆಗೆ ಸಂಬಂಧಪಟ್ಟಾಗೆ ದೇವಸ್ಥಾನಗಳು ಸ್ವಲ್ಪ ಕಡಿಮೆ. ಅದರಲ್ಲಿ ಇದೊಂದು ಭಾಳ ಪ್ರಮುಖವಾದಂಥ ಕ್ಷೇತ್ರ.
हाँ।
ಎಲ್ಲರಿಗೂ ಅಭಿಷೇಕ ಮಾಡ್ತಾ ಇದ್ದಾರೆ. ಎಲ್ಲರಿಗೆ ಅಭಿಷೇಕ ಮಾಡೋದಕ್ಕಿಂತ ಹೆಚ್ಚಾಗಿ ನೀರು ಕಂಡು ಖುಷಿ ಆಗ್ಬಿಟ್ಟಿದೆ.
ಹಾಕಿ ಹಾಕಿ.
ನೀರಿನಲ್ಲಿ ಈಗ ಅಭಿಷೇಕ ಆದಾಗೆ ಎಲ್ಲರೂ ಟಾರ್ಗೆಟ್ ಇಟ್ಕೊಂಡಿದ್ದಾರೆ, ತುಂಬ ಹೊತ್ತು ಆಟ ಆಡಬೇಕು, ಸ್ನಾನ ಮಾಡಬೇಕು ಅಂತ.
ಸಾಕು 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 ಸಾಕು, ಒಬ್ರಿಗೆ ಎಲ್ಲರಿಗೆ ಹಾಕಿ ನೀರು.
ನಮ್ಮ ಹುಡುಗರೆಲ್ಲ ಬಂದ್ಬಿಟ್ಟಿದ್ದಾರೆ ಬೆಂಗಳೂರಿಂದ.
ಹಾಂ, ಹಾಕು ಪುಷ್ಪ.
ಇವತ್ತು ಇಲ್ಲಿ ಅಭಿಷೇಕ ಆದ ನಂತರ ಆಶ್ರಮದಲ್ಲಿ ನೈವೇದ್ಯ ಇದೆ.
ಹಾಂ, ಹಾಕಿ. ಸಾಕು, ಅಷ್ಟೊಂದು ನೀರು ಏನಕ್ಕೆ?
ಗಣೇಶ್ ಜಿಯವರಿಗೆ 5 ಥರದ ಸ್ವೀಟು, कार्तिक जी के लिए 5 प्रकार की राइस है।
ಬೇಡ. ಹಾಕ್ ಹಾಕಿ ಹಾಕಿ ಹಾಕಿ.
राइस आइटम ही 5 प्रकार सब हम बना के रखे।
ಹಿಂದೆ ಹಿಂದೆ ಮುಂದೆ ಹಾಕಿ ಹಾಕಿ.
अभी जाके भोग लगाएंगे, नैवेद्य करेंगे। ये अनुष्ठान पूरा होते ही फिर प्रसाद चढ़ाएंगे। आज Subramanya shashti है।
ಆಯ್ತಾ ಎಲ್ಲರದು?
षष्ठी का एक चंपा षष्ठी बहुत प्रमुख फेस्टिवल है कुಕ್ಕೆ सुब्रमण्यम में।
ಹ್ಞೂ.
बहुत बड़ा जात्रे इधर होता है। ರಥೋತ್ಸವನೂ ಇರುತ್ತೆ ಜೋರಾಗಿ, ಪಂಚಮಿ ರಥ, ಷಷ್ಠಿ ರಥ ಅಂತೆಲ್ಲ ನೋಡ್ಬೇಕು, ಅದಕ್ಕೂ ಸುತ್ತಕ್ಕೆ ಹೋಗ್ಬೇಕು ಅಂತೆಲ್ಲ ಇದ್ದೀವಿ.
ಈಗ ದಿವ್ಯಾಂದ ಹಾಲು ಕೊಡು.
ಷಷ್ಠಿ ಎಲ್ಲ ನೋಡಿಕೊಂಡು ನಾಳೆ ದಿನ ನಾವು ಕುಮಾರ ಪರ್ವತವನ್ನು ಹತ್ತುತ್ತಾ ಇದ್ದೀವಿ.
ಹ್ಞೂ
ಈಗಾಗಲೇ ನನಗೆ ವೀಸಿಂಗ್ ಶುರು ಆಗ್ಬಿಟ್ಟಿದೆ, ಆರೋಗ್ಯ ಕೆಡ್ತಾ ಇದೆ.
ಹ್ಞೂ. ಈ ಕಡೆ ಈ ಸೈಡ್ ತಿರ್ಕೊಪ್ಪ.
ಇನ್ನು ಎಷ್ಟು ಮಟ್ಟಿಗೆ ಹತ್ತುತ್ತೇನೋ ಗೊತ್ತಿಲ್ಲ.
ಈ ಸೈಡ್, ಈ ಸೈಡ್, ಈ ಸೈಡ್, ಈ ಸೈಡ್ ತಿರ್ಕೊ.
ಬೇರೆ ಎಲ್ಲ ಪರ್ವತ ಥರ ಇದಲ್ವಲ್ಲ, ಎಲ್ಲೋ ಅರ್ಧ ದಾರಿಲಿ ಕೂತ್ರೆ ಸಿಗುತ್ತೆ ಅನ್ನೋದಕ್ಕೆ.
ಹ್ಞೂ, ಹಿಡ್ಕೊಳ್ಳಿ ಹಿಡ್ಕೊಳ್ಳಿ.
ನಾವು ಹತ್ತಿದ್ರೆ ನಾವೇ ಹತ್ತಿ ಹೋಗ್ಬೇಕು. ಎಲ್ಲರಿಗೂ ಹೇಳ್ತಾ ಇದ್ದೀನಿ, ನೀವೇ ಎಲ್ಲ ಹೋಗಿ ಬನ್ನಿ, ನಾನು ಇಲ್ಲೇ ಇರ್ತೀನಿ ಅಂತ.
ಹ್ಞೂ, ನಿಮ್ದು ಯಾರಿಗಾರು ಕೊಡಿ.
ನೋಡ್ಬೇಕು ಎಷ್ಟು ಹತ್ತೀನಿ ಅಂತ. ಯಾಕೆಂದರೆ ವೀಸಿಂಗ್ ಇದ್ದರೆ ಹತ್ತೋದು ಭಾಳ ಕಷ್ಟ.
ಹಾಂ, ಮುಳುಗಾಕಿ.
ಆ ದಮ್ಮು ಕಾಯಿಲೆನೇ ಹಂಗೆಲ್ಲ, ಏನು ಮಾಡೋದು, ಅದು ನನ್ನ ಜನ್ಮಕ್ಕೆ ಅಂಟ್ಕೊಂಡ್ಬಿಟ್ಟಿದೆ, ಅದು ಹೋಗಂಗಿಲ್ಲ. ಏನು ಮಾಡೋದು, ನಾವು ಬಿಡೋಂಗಿಲ್ಲ ಅನ್ನೋದನ್ನ.
<laughs> ದಂಡು ಬೈಟಕ್ ಲಗಾರೆ. ನೀರೇ ಇಲ್ಲ ಅಲ್ಲಿ, ಆಳ ಇಲ್ಲ.
ಇದು ಇನ್ನೊಂದು ಥರ ಅನುಷ್ಠಾನ. ಒಂದ್ಸಲ ನೀರಲ್ಲಿ ಮುಳುಗಾಕಬೇಕು, ಆಮೇಲೆ ಹೊರಗಡೆ ಬಂದ್ಬಿಟ್ಟು ಸಾಷ್ಟಾಂಗ ನಮಸ್ಕಾರ ಹಾಕಿ ಒಂದು ಸುತ್ತಾಕಿ ನಮಸ್ಕಾರ ಹಾಕಬೇಕು. ಪುನಃ ಹೋಗಿ ನೀರಲ್ಲಿ ಮುಳುಗಬೇಕು, ಪುನಃ ಬಂದು ಹೊರಗೆ ನಮಸ್ಕಾರ ಹಾಕಬೇಕು. ಇದೊಂದು ಅನುಷ್ಠಾನ. ಇನ್ನೊಂದು ಸಾಧಾರಣವಾಗಿ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಈ ಷಷ್ಠಿ ಟೈಮಲ್ಲಿ ಹೋದವರೆಲ್ಲ ನೋಡಿರ್ತೀರ, ಕುಮಾರಧಾರದಿಂದ ಮುಳುಗಿ ಉರುಳ್ಕೊಂಡು ಉರುಳು ಸೇವೆ ಅಂತ ಉರುಳ್ಕೊಂಡು ಉರುಳ್ಕೊಂಡು ಮೇನ್ ದೇವಸ್ಥಾನದವರೆಗೂ ಹೋಗ್ತಾರೆ. ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಆದಿ ಸುಬ್ರಹ್ಮಣ್ಯದಲ್ಲಿ ದರ್ಪಣ ತೀರ್ಥಕ್ಕೆ ಹೋಗಿ ಬೀಳ್ತಾರೆ ಕುಮಾರಧಾರದಿಂದ.
ನೋಡ್ಕಪ್ಪ, ಉರುಳ್ಬೇಕು.
4-5 ಗಂಟೆ ಆಗುತ್ತೆ. ಬಹಳ ಕಠಿಣವಾದಂಥ ಅದೊಂದು ಹರಕೆ ಹೊತ್ಕೊಂಡಿರೋದು. ಇವರು ಹರಕೆ ಎಲ್ಲ ಭಕ್ತರಿಗೆ ಪ್ರೀತಿಯಿಂದ ಸೇವೆ ಅಂತೇಳಿ ಮಾಡ್ತಾಯಿದ್ದಾರೆ.
ಇಷ್ಟು ಮಾಡಿದ್ರೆ ಒಂದು ನಮಸ್ಕಾರ.
ಈಗ ಇದು ಒಂದು ಸುತ್ತಾಯ್ತು. ಹಿಂಗೆ ಸುತ್ತಿದ್ರೆ अब जाके फिर पानी में डुबकी लगाएंगे, फिर उठेंगे, फिर ऐसे दंड प्रणाम करेंगे, एक चक्कर ऐसे काटेंगे, फिर जाके पानी में नदी में डुबकी लगाएंगे, फिर ऐसे रिपीट करेंगे। मतलब ऐसे 21 बार जितना उनका मर्जी करना चाहते उतना, शरीर में कितना शक्ति है उतना करते रहना, ये एक अनुष्ठान है। अभी अभिषेक के बाद ये सब कर रहे हैं।
गोविन्दं भज गोविन्दं गोविन्दं भज मूढमते। भगवद्गीता किञ्चिदधीता गङ्गाजललव कणिका पीता।
शंकराचार्य शिष्य जैसे लग रही है।
हाँ, गङ्गाजललव कणिका पीता। सकृदपि यस्य मुरारिसमर्चा तस्य यम किं कुरुते चर्चा। भज गोविन्दं भज गोविन्दं गोविन्दं भज मूढमते।
ಇದು ನೀರಲ್ಲಿ ತಪಸ್ ಮಾಡ್ತಾ ಇದ್ದಾನೆ ರಾಹುಲ್. ಕೈ ಮೇಲೆತ್ತಿ.
संसार जीतने के लिए। मोटापा।
ವೆಂಕಟೇಶಿಗೆ ಭೂತ ಬಂದಿದೆ. ಇನ್ನೊಂದು ಹಾಕ್ಸ್ಕೊಳ್ಳಿ, ಹಾಗಾದ್ರೆ ಎರಡು ಹಾಕ್ಸ್ಕೊಂಡಿದ್ರು ಅಂದ್ರೆ ಇನ್ನೊಂದು ಕೊಡ್ಪನ್ ಹಾಕ್ಸ್ಕೊ. ಒಂದು ಒಂದು ಕೊಡು, ಕೊಡ್ಪನ.
ಒಂದ್ ಕೊಡು, ಒಂದ್ ಕೊಡಿ. ಶಿವ ಶಿವ.
हो गया। हाँ जी, इनका ले, हाँ इधर फोटो लो। हाँ जी।
हाँ, ले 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 ले। रवि दूध उठा के नहीं लाया था, अकेला आराम से चल के आया था। तो सभी ने भी रवि के ऊपर रिवेंज ले रहे। रवि का अभिषेक हो रहा है अभी कुमारधारा में।
ಅಯ್ಯೋ, ಸಾಕು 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 ಸಾಕು.
चलो।
ಹಾಕೊಳ್ಳಿ, ಎಷ್ಟೊತ್ತು ಆಟ ಆಡ್ತೀರ ಆಡಾಡಿ. ಹಾಂ ಹಾಂ, ಆಡಿ, ಹೋಳಿ ಹೋಳಿ. ಹಾಂ, ಹಾಕಿ ಹಾಕಿ.
पकड़ो, आ जाइए, आइए। ना ना, ठीक है, ठीक है।
ಹಾಂ.
बैठिए।
ಹಾಕಿ ಹಾಕಿ.
स्विमिंग पूल है।
हाँ।
ए, भूख लग गया।
प्रसाद ही बना नहीं है अभी।
आपने क्या लाए थे? खा गए वो?
नहीं। हाँ, ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ले लीजिए थोड़ा, एक दो चम्मच चढ़ा दो। ऐसे डाल यहाँ पे।
नहीं नहीं।
वहाँ उतरना मुश्किल है, कोई ले जाए। हाँ जी, ये लीजिए, 2-3 चम्मच ना प्रसाद चढ़ा दीजिए। 2-3 चम्मच उसमें प्रसाद चढ़ा दीजिए। हाँ, वहाँ उतरना मुश्किल है। बस। वेंकटेश जी, उठने को दिल नहीं।
ಹಾ, ಮುಳುಗಿ, ಯಾರ್ಯಾರು ಮುಳುಗ್ತೀರಾ?
ಮಾಡಿ ಮಾಡಿ ಮಾಡ್ತಾರೆ, ಅಮ್ಮ ಮಾಡ್ತಾರೆ, ಮಾಡಿಸ್ಕೊಳ್ಳಿ.
ಹ್ಞೂ, ಅದೇ ಎಂತೆಂತ ನೀರಲ್ಲಿ. ಅಷ್ಟೇ ಅಷ್ಟೇ ಹೊತ್ತು ಮುಳುಗಿದ್ದು. ಈಗ ಹಿಂದೆ ಬರೋದ, ಮುಂದೆ ಹೋಗೋದ?
ಹೋಗ್ತಾ ಇದೆಯೇನೋ ಅನ್ಸುತ್ತೆ.
ದೇವರಿಗೆ ಈಗ ನೈವೇದ್ಯ ಆಗಿದೆ. भोग लग गया, अभी हम सब भोजन करेंगे। यही सब बना हुआ था, स्वीट और नमकीन चावल।
ನಂದು ನಾನು.
ಇನ್ನೊಂದು ಸ್ವಲ್ಪ ಬಿಡಿಸ್ಲಾ ಕ್ಯಾರೆಟ್ ರೈಸ್?
ಅದೇನು ಸ್ವೀಟ್ ಅಮ್ಮಂದು ಬತಾಸ್.
ನಾಳೆ ಕುಮಾರ ಪರ್ವತಕ್ಕೆ ಚಾರಣ. ನೋಡಿ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ ಅಂತ ನಾಳೆ ನೋಡಬೇಕು. ಭಗವಂತನ ಕೃಪೆ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀವಿ ಹತ್ತೋದಕ್ಕೆ.